ಅಲ್ಲಕನ್ ಮಗ, ಹೂವಿಗೇನು ಬುದ್ಧಿ ಬೇಡವಾ? ಅಲ್ಲ, ಎಲ್ಲರಿಯ ಅಚ್ಚುಕಟ್ಟಾಗಿ ಮನೆಗೇನೆ ಕಟ್ಟಿಸ್ಕೊಳ್ದಾನೆ ಬಿಟ್ಟು ಅದ್ಯಾಕೆ ಬೆಂಗಳೂರಿಂದ ತರಬೇಕಾಗಿತ್ತ ಮನೆಯ? ಅಲ್ಲಿಂದ ತರೋಕೆ ಹೊಸಿ ದುಡ್ಡಾಗಿದೆ ಮಗ. ಮಾಡಕ್ಕೆ ಕೆಲಸ ಇಲ್ಲ, ಅದೇನೋ ಮಾಡಕ್ಕೆ ಕೆಲಸ ಇದ್ದಾನೆ ಅದೇನೋ ಅಂತಿರಂತಲ್ಲ, ಹಂಗೆ ಆಯ್ತು ಸುಮ್ಕಿರೋ. ಅವ್ನಿಗೆ ಏನು ಕೇಳಿ ಬಂದಿದ್ದದ ಕಣೆ. ಅದು ಯಾಕಂಗೆ ಆಡ್ತಾ ಕೂತಿದ್ದಾಳು, ಒಂದು ಅರ್ಥ ಆಯ್ಕಿಲ್ಲ ಕತೆ. ಏನು ಅವನೇ ಸರಿ ಆಯ್ತು. ನನಗಂತೂ ಹುಚ್ಚು ಬಂದಂಗೆ ಆಗ್ಬಿಟ್ಟದೆ ಕಣಕ್ಕ ನನಗಂತುವೆ ಅವ್ವ ಆಡ ನೋಡಿದ್ರೆ. ಹಂಗಲ್ಲ ಕಣ್ ಮಗ, ಒಂಚೂರಾರು ಗೊತ್ತಾಗದ್ ಬೇಡವಾ? ಮನ್ಸನ್ಗೆ ಬುದ್ಧಿ ಬೇಡವಾ? ತಲೆಯಲ್ಲಿ ಏನು ತುಂಬ್ಕೊಂಡಿದ್ದದ ಅವ್ವ? ಅದು ಯಾಕಂಗಾಡಳು, ಅದು ಯಾಕಂಗಾಡಳು ಕಾಣಪ್ಪ. ನನಗಂತೂ ದೇವ್ರನಿಗೆ ಗೊತ್ತಿಲ್ಲ ಅವ್ವ ಯಾಕಂಗಾಡಳು ಅಂತ. ಬಾಯಲ್ಲಿ ಇಟ್ಟಾಕ ಸುಮ್ಮನೆ ಅಚ್ಚುಕಟ್ಟಾಗಿ ಇರತ್ತವು, ಚೆನ್ನಾಗಿ ಇಟ್ಕೊಂಡು ಹೋಗ್ದಾನೆ ಬಿಟ್ಟು ಒಳ್ಳೆ ದುಡ್ಡು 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 ನೀನು ಗುಡ್ ಬಿದ್ಬಿಟ್ಟು ಮನೆಯ ಬೇಗ ಕಟ್ಟಿಸ್ಕೊಳಕ್ಕಾಯ್ತಿಲ್ವಕ? ಮನೆ ಏನು ಚೆನ್ನಾಗಿರ್ತದ ಅದು ಅಷ್ಟೊಂದು ಚೆನ್ನಾಗಿ ಹೋಗ್ಲಕ್ಕಂತ ಹಾಕು. ಮನೆ ತಂದು ಮಡಿಕೊಂಡು ಕೂತಾಳಲ್ಲ, ಬಿಗಿಯಾಗಿರ್ತಾವ ಅವೆಲ್ಲವ. ಏನಾರು ಮಾಡ್ಕೊಳ್ಳ ಹಾಕವ, ಏನು ಹೇಳಿದ ಮತ್ತೆ ಕೇಳದೆ. ಎಷ್ಟು ಕೊಟ್ರಂತೆ ದುಡ್ಡ? ಎಷ್ಟು ಕೊಟ್ರೆ ಯಾರು ಗೊತ್ತು? ಏನೋ ಬಂದಿದ್ದದ ಹೇಳಕ್ಕೆ ಕೇಳಕ್ಕೆ, ಇಷ್ಟು ಬಂದದೆ ಬಿಟ್ಟದೆ ಅಂತ. ಅವನಿಗೇನು ಬುದ್ಧಿ ಇಲ್ಲ, 1 ರೂಪಾಯಿ ಮಡಿಕೊಳಕ್ಕೆ ಇಲ್ಲಕ್ಕ ಸುಮ್ಕಿರೋ ಹೂವ. ತನ್ನ ನನ್ನ ಮಕ್ಳವೇ. ಏನೋ ಎಂತೋ ಹೊಸಿ ಬಿಗಿ ಮಾಡೋದ ದುಡ್ಡು ಕಾಸು ಅಂತ ಅಂತೀರ, ಅವನ್ ಸೋಕಿನ ಸೋಕಿ ಆಗೋಗದೆ. ಅಯ್ಯೋ, ಕೇಳ್ಬೇಕಾಗಿತ್ತು ನೀನು, ಇಸ್ಕೊಳ್ಳಿ ಒಂದಿಷ್ಟ. ಅಯ್ಯೋ ಬೇಡಕನವ, ಬೇಡ ಬೇಡ ನನಗೆ ಯಾವ ದುಡ್ಡು ಬೇಡ, ಯಾವ ಸವಸ ಬೇಡ, ಸುಮ್ಕಿರು. ನನಗಂತೂ ಅವ್ವ ಆಡ ನೋಡಿದ್ರೆ ಹುಚ್ಚು ಬಂದಂಗಾಗದೆ. ಜನ ಎಲ್ಲ ಹುಸಿ ಆಡ್ಕೊಂಡಾರ ಹಿಂಗೆ ಆಡ್ತಾಳಲ್ಲ ಅಂತ ಚಂದ ಅಂದರಕ. ಏನತ್ತಾಗೆ ಎಲ್ಲ ಸ್ಕೂಲ್ಗೆ ಕಾಸದೆ ಅಂದ್ಬಿಟ್ಟು ಅವ್ರು ಕರೆಯೋದ್ಕುವೆ, ಇವಳು ಹೋಗೋಗಿ ಭಾಷಣ ಮಾಡೋದ್ಕುವೆ. ಆಯಿತು, ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ. ಅವ್ವ ಯಾಕೆ ಬುದ್ಧಿ ಕಲ್ತ್ಕೊಂಡ್ಲು ಅನ್ನೋದೇ ಅರ್ಥ ಆಯ್ತಾ ಇಲ್ಲ. ಸರಿ ಕಣವ, ಆಯಿತು. ಬಾವ ಫೋನ್ ಮಾಡಿದ, ಬಾ ಯಾಕಲ್ಲೇ ಇದೆಯಾ ಅಂತ. ಹೋಯ್ತೀನಿ ಊರ್ಗರಿಯ. ಇರು, ಹೋಗುವೆ ಇರಕ. ಕರ್ದರ್ಶನ ಹೋಗಿ ಹೋಗಿ ಕತೆ ಹೆಚ್ಚಿಸಿರೋದು ನೀನು. ಇರು, ಹೋಗ್ಬೇಡ ನೀನು. ಹೊಸಿದಿ ಸೀರಿಗ ಬಾವನಿಗೆ ಗೊತ್ತಾಯ್ತದೆ. ಏನು ಗೊತ್ತದ ಏನೋ ಕಾಣಕಂದ್ ಬಿಡು ಮಗ.
ಅಕ್ಕ ಇರು, ಅದಕ್ಕೆ ಅಂಗಡಿ ನೀನೇನು ಬೇರೆ ಮನೆಗೆ ಹೋಗಿದ್ದೀಯಾ?
ಮಾಮೂಲಿ ಯಥಾ ಪ್ರಕಾರ ಅವನು ಹೋಗೊಂದು 2 ದಿವ್ಸಕೊಂಡು ಚೆನ್ನಾಗಿರ್ತಾನೆ, ಆಮೇಲೆ ತಿರ್ಗಾ ಶುರು ಮಾಡ್ತಾನೆ ಕತೆ.
ಇದಕ್ಕೆ ಅಂಗಡಿ ಅಕ್ಕ ನೀನು ಸುಮ್ಮನಿರು. ಬುದ್ಧಿ ಕಲಿ, ಬಂದು ಕರ್ಕೊಂಡು ಹೋಗ್ಲಂತೆ. ಫೋನ್ ಮಾಡಿದ ತಕ್ಷಣ ಓಡೋಗಿ ಓಡೋಗಿ ಅವ್ನು ಹೆಚ್ಚಿಸಿರೋದು ಕಟ್ ನೀನು ಸುಮ್ಕಿರು ನೀನು.
ಇನ್ನೇನು ಮಾಡೋಕ್ಕದು? ಎಷ್ಟು ದಿಸ್ಕೊಂಡ ಅಂತ ಕುತ್ಕೊಳಕ್ಕದವ ಇಲ್ಲೆಯ. ಬರ್ತೀನಿ, ಸುಮ್ಕಿರು.
ಅಯ್ಯೋ ಮಗ, ಎಷ್ಟು ದಿವಸ ಅಂತ ಕುತ್ಕೊಂಡು ಸುಮ್ಮನಿರವೆ, ಬೇಜಾರಾಯ್ತದೆ. ಅಲಕನ್ ಮಗ, ವಿಕಿ ಅದೆಲ್ಲೂ ಹೋದೆ? ಹೋಗ್ಬಿಟ್ಟು ಬರ್ತೀನಿ ಅಂತ ಹೋದನು, ಪತ್ತೆನೇ ಇಲ್ವಲ್ಲ. ಏನು ಕತೆ ಅಂತಾನೆ ಅರ್ಥ ಆಯ್ತಿಲ್ವಲ್ಲ. ಎಲ್ಲಿ ಹೋಗೋನೆ, ಆಟಕ್ಕೆ ಹೋಗೋಣ, ಹೆಂಗೆ ಪತ್ತೆ ಮಾಡೋದು ಮಗ ಹಿಂಗಾದ್ರೆ? ಹೆಂಗೆ ಗೊತ್ತಾಗಕ್ಕಿಲ್ವಾ? ಎಲ್ಲಿ ಹೋಗೋನೆ ಅಂತಾನೆ ಗೊತ್ತಾಯ್ಕಿಲ್ಲ, ಫೋನು ಮಾಡೋಕ್ಕಿಲ್ವಲ್ಲ. ಅಯ್ಯೋ ಅಕ್ಕ, ನಿಜವಾಗ್ಲೂ ಅವ್ನು ವಿಚಿತ್ರವೇ ಅರ್ಥ ಹಾಕಿಲ್ಲ ಕನಕ. ಎಲ್ಲಿ ಹೋಯ್ತಾನೆ, ಆಟಕ್ಕೆ ಬರ್ತಾನೆ ಅಂತ ಗೊತ್ತೇ ಇಲ್ಲ. ನಾನು ಹಂಗೂ ಮನೆ ಒಳಗೆ ಸೇರ್ಸ್ಕೊಳ್ಳೋದು ಬೇಡ ಅನ್ಕೊಂಡಿದ್ದೆ. ಹೂವು ಕೇಳ್ಬೇಕಲ್ಲ, ದುಡ್ಡು ಗಿಡ್ಡು ತಂದು ಕೊಟ್ರೆ. ಅವನ ಬುದ್ಧಿ ದುಡ್ಡಿಗೆ ಏನು ಬೇಕಾದ್ರೆ ಮಾಡ್ತಾಳೆ ಹೂವು, ಗೊತ್ತಲ್ಲ ಅವನ ಬುದ್ಧಿ ಹಂಗೆ ಅಂತ. ಅದಕ್ಕೆ ನಾನು ಬೇಡ ಬೇಡ ಅಂದ್ರು ಮನೆ ಒಳಗೆ ಸೇರಿಸ್ಕೊಂಡು ಈಗ ಅದೆಲ್ಲ ಓಡ್ಪತ್ತೀನಿ ನಮ್ಮ ಅವ್ವನ ನನ್ನ ತಂಗಿ ನೋಡ್ಕೊಂಡು ಅಂತ ಹೋದನು. ಇನ್ನೂ ಪತ್ತೆನೇ ಇಲ್ಲ. ಎಲ್ಲ ಅವನೇ ಎತ್ತವನೇ, ಒಂದು ಫೋನು ಮಾಡಿಲ್ಲ. ಓದ್ತಾವಿಂದನ್ವೇ ಹಂಗೆ ಅವನೇ ಅರ್ಧ ನನ್ನ ಜೀವನ ಹಾಳು ಮಾಡ್ಬಿಟ್ಲಕ್ಕ ಸುಮ್ಕಿರು. ನಿಜವಾಗ್ಲೂ ನನ್ನ ಜೀವನವ ನಾನೇ ಯಾದ್ಗೆಡ್ಸ್ಕೊಬಿಟ್ಟೆ ಕನಕ ನಾನು ಅವನ ಮಾತು ಕೇಳಿ ಕೇಳಿ. ಸುಮ್ಮನೆ ನಾನು ಗೋವಿಂದನ ಮನೇಲಿ ಇದ್ದಿದ್ರೆ ನಂಗೆ ನೆಮ್ಮದಿಗೆ ಹೆಂಗೆ ಗೊತ್ತಾಗಿ ಮಾನ್ಮಗೆ ನೆಮ್ಮದಿ ಕಾಲ ಕಳಿಬೋದಾಗಿತ್ತು. ಅವನ ಮಾತು ಕಟ್ಕೊಂಡು ಕಟ್ಕೊಂಡು ನಾನು ನನ್ನ ಜೀವನ ಹಾಳು ಮಾಡ್ಕೊಂಡೆ. ಆ ವೈಕ್ಳು ನವ್ವೆಗಿವೆ ಎಲ್ಲೂ ಸಿಕ್ಕಿಲ್ಲ ಮಗ. ಎಲ್ಲಿ ಸಿಕ್ಕರು ಮಾತಾಡಕ್ಕಿಲ್ಲ ಕನಕ. ವೈಕ್ಳು ಮಾತಾಡಕ್ಕಿಲ್ಲ ಎಲ್ಲಿ ಸಿಕ್ಕಿದ್ರು. ಹಂಗೂ ಯಾವತ್ತು ಮೈಸೂರಿಗೆ ಹೋಗಿದ್ನಲ್ಲ, ಅಲ್ಲಿ ದಿನ ತಗೊಳಕ್ಕೆ ಮಾರ್ಕೆಟ್ಗಳು ಗಂಡು ಅವಳು ಬಂದಿದ್ರು. ನೋಡ್ಬಿಟ್ಟು ಅತ್ತ ತಿರ್ಕೊಂಡು ಕನಕ, ಮಾತಾಡಲಿಲ್ಲ. ನನಗೆ ಒಂಥರ ಬೇಜಾರು ಆದಂಗೆ ಆಗೋಯ್ತು. ಅಯ್ಯೋ, ಏನು ನಾವು ಎಷ್ಟು ಮಾಡುತ್ತಾನೆ ಏನು, ನಮ್ಮ ಮಕ್ಳುಗಳು ನಮ್ಮನ್ನ ಇಷ್ಟು ಕೇವಲವಾಗಿ ನೋಡ್ತಾವಲ್ಲ ಅಂತ ಬೇಜಾರಾದಂಗೆ ಆಗ್ಬಿಡ್ತು ಕನಕ ನನಗೆ. ಬಿಡು, ಅವು ಏನು ಬೇಜಾರು ಮಾಡ್ಕೊಳ್ಳೋದ್ರಲ್ಲೂ ಒಂದು ಅರ್ಥ ಅದೇ ಅಕ್ಕ. ಇನ್ನೇನು ಮಾಡೋಕ್ಕಾಯ್ಕಿಲ್ಲ, ಇನ್ನೇನು ಮಾಡಂಗಿದ್ದದ್ದು? ಹಾಂ, ಸುಮ್ಮನೆ ನನಗಂತೂ ಭಾಳ ಬೇಜಾರಾಗ್ಬಿಡ್ತು ಕಣಕ್ಕ. ನೀನು ಏನಾರ ಅನ್ಕೋ, ಸಖತ್ತು ನನಗೆ ಆ ಮಕ್ಕಳು ದೂರ ಆದ್ವಲ್ಲ ಅಂತನೂ ಅದು ಏತ್ನಿ ನನಗೆ. ಒಟ್ಟಿಗೆ ನನಗೆ ಮನ್ಸಲ್ಲಿ ನೆಮ್ಮದಿ ಅನ್ನೋದೇ ಇಲ್ಲಕ್ಕ ಹೋಗು, ತಲೆಗೆಡ್ಸ್ಕೊಬೇಡ ಸುಮ್ಕಿರು. ಇನ್ನೇನು ಮಾಡಿಯೇ? ಆಗ ನೋಡ್ಬಿಟ್ಟು ಮಾತಾಡ್ಸ್ನಿಲ್ವಾ? ಇಲ್ಲ ಇಲ್ಲ, ಮಾತ್ಗೆ ತಾಡ್ಸ್ನಿಲ್ಲ ಅವಳು, ಮಾತಾಡ್ಸಕ್ಕಿಲ್ಲ. ಅಯ್ಯೋ ಮಾತಾಡ್ಸ್ತಾರೆ ಇರ್ಲಿ ಬಿಟ್ಟು, ಚೆನ್ನಾಗಿರ್ಲಿ ಬಿಟ್ಟು ಅವಳೆ ಚೆನ್ನಾಗಿರ್ಲಿ ಪಾಪ, ಎಲ್ಲರೂ ಇರಲಿ, ಅವು ಚೆನ್ನಾಗಿರ್ಲಿ ಕಣಕ್ಕೆ ಅಷ್ಟೇ. ನಾನು ಕೇಳ್ಕೊಳ್ಳೋದಿನಿ ಏನೂ ಇಲ್ಲ. ಹೆಂಗೋ ದೂರದಿಂದ ನೋಡಿ ಸಂತೋಷ ಪಟ್ಕೊತೀನಿ. ಒಟ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾನಂತೆ ಗಂಡ, ಭಾಳ ಒಳ್ಳೆನಂತೆ. ಹ್ಞೂ ಹ್ಞೂ ಒಳ್ಳೆನಂತೆ ಒಳ್ಳೆನಂತೆ, ಭಾಳ ಒಳ್ಳೆನಂತೆ ಕಣ್ ಮಗ. ಏನು ಮಾಡ್ತಾ ಮಗ? ಏನಿಲ್ಲ, ಕುಂತೀವಿ ಕಣ್ ಬವ್ವ. ಏನವ ಆಲಕ್ಕಂದ್ರಲ್ಲೇ ನೀವು ಸರಿಯಾದವ್ರ ಕಥ ಹಾಕು. ಎಲ್ಲವ ಹೊಸ್ಮನೆ ಹೊಸ್ಮನೆ ಕಾಳಿ ಹೊಸ್ಮನೆ ಅನ್ಕೊಂಡು ಊರಲ್ಲೆಲ್ಲ ಬಂದು ಬಂದು ನೋಡ್ತಾರೆ. ನಿಮಗೆ ಜ್ಞಾನ ಇಲ್ವಾ ಬರಬೇಕು ಅಂತ? ಬಂದು ಹೊಸ ಆಲೋ ಪಾಲ ಹುಕ್ಕಿಸ್ಕೊಂಡು ಮನೆ ಭಂಗ ಮಾಡ್ಕೊಂಡು ಇರ್ದಾನೆ ಬಿಟ್ಟು ಇದಕ್ಕೆ ಹಿಂಗೆ ಆಡ್ತಾ ಇದೀರಿ ನೀವು? ಆ ನೋಡ್ತಾಯಿ ನೀನೇ ಹೇಳು, ಮೀನಾಕ್ಷಿಗೆ ಈ ಬುದ್ಧಿ ಕಲ್ತಾಳ ಸರಿಯಾ? ಮನೇಲ್ದೋದಳಂಗೆ ಇವಳು ಬಂದು ಬಾಡಿಗೆ ಮನೆ ಮಾಡ್ಕೊಂಡವಳಲ್ಲ, ನೋಡು ಜನ ಏನಕ್ಕಿಲ್ಲ. ನೋಡೋರು ಅಂತ ಅಷ್ಟೊಂದು ದುಡ್ಡು ಅದೇ ಕಾಸದೆ ಮಕ್ಳಿಗೆ ಸಹಾಯ ಮಾಡಿಲ್ವಲ್ಲ ಅಂತ ಅನ್ಕೊಳಕಿಲ್ವ ಮಗ? ಇವಳು ಹಿಂಗೆ ಬುದ್ಧಿ ಕಲಿಬೇಕಾಗಿರೋದು. ಹೆಂಗೋ ಭಗವಂತ ಬೇಕಾದಂಗೆ ಕೊಟ್ಟನ್ ನಮಗೆ. ಅಯ್ಯೋ ಹೆಂಗೋ ದೇವ್ರದಿಂದ ಇಲ್ಲ ಅಂತಾರೆ, ತಡ ನಮ್ಗೆ ಇಷ್ಟು ಚೆನ್ನಾಗಿ ಕೊಟ್ಟಾನಲ್ಲ ಅಂತ ಖುಷಿ ಪಟ್ಕೊಂಡು ಅಚ್ಚುಕಟ್ಟಾಗಿ ಇರ್ದಾನೆ ಬಿಟ್ಟು ಈಗ ಆತಾಳಲ್ಲ ಚಂದ ನಿಂತಂಗೆ. ಏನವ ಏನ್ ನಿಂದು? ಏನೇ ಏನ್ ನಿಂದು ಅಂದ್ರೆ ಏನು ಹೇಳೋದು ನಾನು? ಯಾಕೆ ಹಿಂಗೆ ಅರ್ಥ ಕೂತಿದ್ದಿ? ಬರೀಕಿಲ್ಲ ಮನೆಗೆ? ನಾನು ಬರಕಿಲ್ಲ ನಾನು. ಅದೇನದು ಹಂಗೆ ಚಂದ ನೀನು ಎಲ್ಲ ಸ್ಕೂಲ್ಗಳಿಗೂ ಹೋಗೋದು ಬರೋದು ಎಲ್ಲೆಲ್ಲೂ ಸುಮ್ ಸುತ್ತ ಕುಂತಿದ್ದೀಯ, ಯಾಕೆ ಹಂಗೆ ಆಡ್ತಿದ್ದೀನಿ ನೀನು? ದುಡ್ಡು ಮಡಿಕೊಂಡು ಸುಮ್ಮನೆ ತೆಪ್ಕಿರಕ್ಕಾಕಿಲ್ವಾ? ದುಡ್ಡಿರೋ ಗಂಟಂಗೆ ಆಡಿಸ್ತಾರೆ ನಿನ್ನ, ಆಮೇಲೆ ಗೊತ್ತಾಯ್ತದೆ ಹೆಂಗೆ ಬಿದಿ ತೊಳ್ತಾರೆ ಅಂತ. ದುಡ್ಡಿರೋದಕ್ಕೆ ನೊಣಗಳು ಜನ ನೊಣಗಳು ಮುತ್ತಕ್ಕಿಲ್ಲ ಮುತ್ತ ಕುಂತವ್ರೆ. ನಿನ್ ಬುದ್ಧಿ ಬಿಡವ ನಿನ್ಗೆ? ಸುಮ್ಮನೆ ಇರ್ನೆ, ಏನು ಸತ್ತ ಗೊತ್ಕೊಬೋದರ್ನೆ? ನಾನು ಏನು ತಪ್ಪು ಕೆಲಸ ಮಾಡ್ತಿದ್ದಾನ? ನೀನು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದಿ ಬಿಡು. ನಾನು ದಾನ ಧರ್ಮ ಮಾಡ್ತೇನೆ ಕಣೆ, ನಮ್ಮ ಮಕ್ಳಿಗೆ ಒಳ್ಳೇದಾಗ್ಲಿ ಅಂತ. ಅಲ್ಲ ಬಂದು ಹಿಂಗೆ ಬಾಡಿಗೆ ಮನೇಲಿ ಇದೆಯಲ್ಲ, ಮನೇಲಿ ಹೋದಳಂಗೆ 50 ಲಕ್ಷ ಆಯ್ತು ಮನೆಗೆ. ಒತ್ತಾಗ ಬರಕ್ಕೆ ಅಲ್ಲಿ ಬೆಂಗಳೂರಿಂದ ಇಲ್ಲಿ ತರಕ್ಕೆ 50 ಲಕ್ಷ ಆಗದೆ 1 ಕೋಟಿ ರೂಪಾಯಿ ಕೊಟ್ಟು ಮನೆ ತಕೊಂಡ್ರೆ ನಾನು ಅಚ್ಚುಕಟ್ಟಾಗಿ ಇರ್ದಾನೆ ಬಿಟ್ಟು ಹಿಂಗೆ ಆಟ ಕುಂತಿದ್ಯಲ್ಲ ಚಂದವಾ? ಬುದ್ಧಿ ಇಲ್ವ ನಿಮಗೆ? ನಡ್ರಿ ಮನೆಗೆ. ನೋಡಿದ್ರೆ ಏನಕ್ಕಿಲ್ಲ, ಊರರಿಗೆಲ್ಲ ದಾನ ಮಾಡ್ತಾಳೆ ಕಾಳಮ್ಮ, ಮಕ್ಕಳನ್ನ ತಂದು ಇಸ್ಕೊಂಡಿಲ್ಲ ಅಂತ ನಮ್ಗೊಂದು ದೂರಿಸ್ಬೇಕಲ್ಲ, ಅದಕ್ಕೆ ಹಿಂಗೆ ಆಡ್ತಾ ಇದ್ರಿ ನೀವು? ಯಾಕೆ ಇಲ್ಲಿ ಕಟ್ಸ್ಕೊಂಡಿದ್ರೆ ಬೇಡ ಅಂತಿತ್ತ? 50 ಲಕ್ಷ ಕೊಡ್ತರ್ಬೇಕಾಗಿತ್ತ ಅಲ್ಲಿ 1 ಕೋಟಿ ಖರ್ಚು ಮಾಡಿ ಅಂತೆ ಮನೆ. ಏನೋ 1 ಕೋಟಿ ಮನೆ ಅದು. ಬುದ್ಧಿ ಇಲ್ಲಕ್ಕ ತಾಕು ನಿನಗೆ ಹುಸಿನೇ. ನೋಡೆ ಮಗ, ಮನೆ ನೋಡಕ್ಕೆ ನಂಗೆ ಇಷ್ಟ ಆಯ್ತು, ಅದಕ್ಕೆ ತಕ ಬಂದೆ. ಈಗೇನೀಗ ಏನಾಯ್ತು? ಮನೆ ಹೊಸ ಚೆನ್ನಾಗಿದೆ, ಬಂದು ನೋಡು ಒಳಗೆ. ಅಲ್ಲ ಊರಲ್ಲೆಲ್ಲವ ಕಾಳಮ್ಮ ಮನೆ ತಕೊಂಡವಳೆ ಅಂತ ಎಲ್ಲ ಬಂದು ನೋಡ್ತಾರೆ. ನೀವು ಕರ್ಬ್ಲಿರಂಗೆ ನೀವು ಇಬ್ರು ಅಕ್ಕ ತಂಗಿಯರು ಇಬ್ರು ಬಂದು ನೋಡಿದಿರ ನೋಡು, ತಿರುಗಿ ನೋಡ್ದಂಗೆ ಇದ್ರಿ ಅಲ್ಲ ನೀವು. ಹಿಂಗೇನ್ರಲ್ಲೇ ಬುದ್ಧಿ ಕಲಿಯೋದು ನೀವು? ಅಲ್ಲ ನಮ್ದು ತಮ್ದು ಅನ್ನೋದು ಯಾಕಾಯ್ತು? ಕಾಳಮ್ಮ ಮನೆ ತಕೊಂಡವಳೆ ಅನ್ಕೊಂಡು ಊರಲ್ಲೆಲ್ಲ ಖುಷಿ ಪಟ್ಕೊಂಡು ಎಲ್ಲ ಬಂದು ಬಂದು ನೋಡ್ತಾ ಕುಂತವ್ರೆ. ನೀವು ತಿರುಗಿ ನೋಡಿದಿರ? ಹಿಂಗೆ ಮಕ್ಳುಗಳು ಹಿಂಗೆ ಮಕ್ಕಳೇ ಹೊಟ್ಟೆ ಉರಿ ಮಾಡಿದ್ರೆ ಬೇರೆ ಮಾಡಕ್ಕಿಲ್ವಾ? ಚೆನ್ನಾಗಿ ಬುದ್ಧಿ ಕಲ್ತಿದ್ದೀರಿ, ಎಲ್ಲ ಆಡ್ಕೋಬೇಕಲ್ಲ. ಹೆಣ್ಮಕ್ಳುಗಳನ್ನ ಓಡ್ಸೋಳೆ, ಮೀನಾಕ್ಷಿ ಬೇರೆ ಬಾಡಿಗೆ ಮನೆ ಮಾಡವಳೆ, ಬಾಡಿಗೆ ಮನೆ ಮಾಡಿಸ್ತಾವಳೆ. ಇವಳು ಮಾತ್ರವ ಬೆಂಗಳೂರಿನ ಮನೆ ತಂದು ಮಡಿಕೊಂಡವಳೆ. ಹಂಗೆ ಹಿಂಗೆ ಅಂತ ಏನಾದ್ರು ನನ್ನ ಬಗ್ಗೆ ಕೆಟ್ಟಾಗ ಮಾತಾಡ್ಬೇಕಲ್ಲ ಅತ್ಕ. ಅಲ್ಲ ನಮ್ಮ ಅವ್ವ ಎಲೆಕ್ಷನ್ ನಿಂತ್ಕೊತಾಳೆ, ಇವೆಲ್ಲವ ಎಫೆಕ್ಟ್ ಆಯ್ತವೆ ಅನ್ನೋ ಜ್ಞಾನ ಇಲ್ವಣ ನಿನಗೆ? ಅವ ಮಾನ ಮರೋದಿಲ್ವ? ಯಾವ ಎಲೆಕ್ಷನ್ ನಿಂತ್ಕೊಂಡಿಯೇ? ಮಾಡಕ್ಕೆ ಏಮಿಲ್ಲ ನಿನಗೆ? ಓ ನಿನಗೆ ಹಂಗಾರೆ ಎಲೆಕ್ಷನ್ ನಿಂತ್ಕೊತಿದ್ದಿ, ಏನಾರೇ ಎಫೆಕ್ಟ್ ಆಯ್ತದೆ ಅನ್ಕ ಕರೆಯಕ್ಕೆ ಬಂದಿದ್ದಿ. ಪ್ರೀತಿಯಿಂದ ಬಂದಿಲ್ಲ ಅಲ್ವಾ ನೀನು? ಹೋಗವ ಹೋಗವ, ಯಾವ ಎಲೆಕ್ಷನ್ ಬೇಕು ನಿನಗೆ ಸಾಯಂಕಾಲದಲ್ಲಿ? ಜನಗಳು ದುಡ್ಡಿರೋದಕ್ಕೆ ಉಬ್ಬಿಸ್ತಾರೆ ಕಿತ್ಕೊಂತಾನೆ ಸಲುವಾಗಿ. ನೀನು ಬುದ್ಧಿ ಬೇಡವಾ ನಿನಗೆ? ಸೋತಿ ಸುಣ್ಣ ಐತಿ ಆಮೇಲೆ ಕಂಡಿದೀಯಾ? ನೇ ಇಡೀ ಊರಲ್ಲಿ ನನ್ನ ಹೆಸರು ಬಿಟ್ರೆ ಯಾರ ಹೆಸರು ಮಾತಾಡ್ತಾ ಇಲ್ವಂತೆ, ಹೇಳೋರಿಲ್ವಾ ನನಗೆ? ಕಾಳಮ್ಮ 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 ಏನು ಇಷ್ಟು ಚೆನ್ನಾಗಿ ದಾನ ಧರ್ಮ ಮಾಡ್ತಾಳಲ್ಲ ಅಂತ ಎಷ್ಟು ಹೊಗಳ್ತಾರೆ ಗೊತ್ತನೇ? ಹೊಸಿಯ ಯಾರು ಬಾಯಾರು ಕೇಳಿ ತಿಳ್ಕೊ, ಆಮೇಲೆ ಮಾತಾಡು.
ಬೀದ್ ಬಿದ್ದಿಲ್ವೇ ನಂದೇ ಸುದ್ದಿ ಗೊತ್ತಾ? ಗೆದ್ದೆ ಗೆಲ್ತಾಳೆ ಗೆದ್ದೆ ಗೆಲ್ತಾಳೆ ಅನ್ಕೊಂಡು ಯಾರ ಬಾಯ್ಲು ಅದೇ ಮಾತು ಬರ್ತದೆ ಅನ್ಬಿಟ್ಟು ನೆನೆ ದಿವಸ ಸ್ಕೂಲಲ್ಲಿ ಮೇಷ್ಟ್ರಂಗ್ ಅಂತಿದ್ರು, ಕಳಮರೆ ಈ ಬಾರಿ ನೀವೇ ಗೆಲ್ಲೋದು ಅಂತ.
ಅವ ಸ್ಕೂಲ್ಗೆ ಯಾಕೆ ಹೋಗಿದೆ ನೀನು?
ಫಂಕ್ಷನ್ ಇತ್ತಲ್ಲ, ಕರ್ದಿದ್ರು ಕಣ್ಣೆ.
ಓಹೋ, ಹೋಗ್ಬೇಕು ನೀನು ಬಿಡು ನೀನು ಫಂಕ್ಷನ್ಗಳಿಗೆಲ್ಲವ. ಅದೇನೋ ತಿರ್ಕೊಂಡ್ಗೆ ಅದೇನೋ ಇಸ್ಪ್ರಿ ಬಂದರೆ ಮಧ್ಯರಾತ್ರಿ ಕೊಡೆ ಹಿಡ್ದಂಗೆ ಹೆಂಗೆ ಆಡ್ತೀಯ ನೋಡು.
ನೇ ಲೀಡ್ರ್ ಆಗ್ಬೇಕು ಅಂದ್ರೆ ಇನ್ನೇನು ಅನ್ಕೊಬಿಟ್ಟಿದ್ದೀನಿ. ಹೋಗ್ಬೇಕು ಕಣೆ, ಹಿಂಗೆ ಗುರ್ತಿಸ್ಕೋಬೇಕು. ಈ ಸತಿ ನೋಡ್ಕಣೆ, ಚುನಾವಣೆಯಲ್ಲಿ ಗೆದ್ದಿ ನಾನು ಅಚ್ಚುಕಟ್ಟಾಗಿ ನಾನು ಎಲ್ಲ ಒಳ್ಳೇದು ಅನ್ಸ್ಕೊಳ್ಳಿಲ್ಲ ಅಂದ್ರೆ ಕೇಳು ಬೇಕಾರೆ. ಬರೀ ಗ್ರಾಮ ಪಂಚಾಯತಿ ಮೆಂಬರ್ ಅಂತ ಆರೇ ಮೆಂಬರು ಮೆಂಬರು ಅಂತ ಕರಿತಾವ್ರೆ ಕಣೆ ಜನಗಳೆಲ್ಲವ. ಅಷ್ಟ್ರ ಮಟ್ಟಿಗೆ ನನಗೆ ಎಲ್ಲ ಬೆಂಬಲ ಕೊಡ್ತಾವ್ರೆ. ಅಲ್ಲ, ಊರಲ್ಲೆಲ್ಲ ಅಷ್ಟು ಆಸೆ ಮಾಡ್ತಾರೆ, ಮನೇಲೇ ನನ್ನ ಮಕ್ಕಳು, ನನ್ನ ಹೊಟ್ಟೆ ಹುಟ್ಟು ಮಕ್ಕಳು ನನಗೆ ಸಪೋರ್ಟ್ ಮಾಡಕ್ಕಿಲ್ವಲ್ಲ, ಏನು ಅನ್ಬೇಕು ಹೇಳು ಮತ್ತೆ. ಅದೇ ದುಡ್ಡು ಕಾಸು ಕೊಡ್ತೀಯ ಅಂದ್ಬಿಟ್ಟು ಇಷ್ಟಪಡ್ತಾರೆ. ಇಲ್ದಾದ್ರೆ ಯಾರು ನಾ ಯಾವ ನಾಯಿ ಅಂತ ಪಟೇಲಪ್ಪನ ಮನೆ ಕೂಲಿ ಮಾಡಕ್ ಹೋದಾಗ ಯಾರು ಕರ್ದಿ ನಮ್ಮ ಕಾಳಿ ಸರಿ ಸರಿ ಅಂತಂದಿದ್ರ ಹೇಳು. ಎಲ್ಲ ಸೇರ್ಕೊ ಉಪ್ಸಿ ಉಪ್ಸಿ ಮಕಡೆ ಎತ್ತಾಕ್ತಾರಲ್ಲ, ಆಗ ಗೊತ್ತಾಯ್ತದ ಇರು ನಿನಗೆ. ಈಗ ನಾವು ಹೇಳಿದ್ರೆ ಅರ್ಥ ಆಯ್ಕಿಲ್ಲ, ನಾವು ಕೆಟ್ಟೋರಂಗೆ ಕಾಣ್ತೀವಿ, ಆಗ ಅರ್ಥ ಆಯ್ತದ ನಿನಗೆ. ಈಗ ಹೇಳಿದ್ರೆ ನೀನು ಅರ್ಥ ಮಾಡ್ಕೊಳ್ಳೋ ಪರಿಸ್ಥಿತಿ ಇಲ್ಲ ಅವ. ನಾವಂತೂ ನಿನ್ನ ಮನೆಗೂ ಬರಕಿಲ್ಲ, ನಿಮ್ಮ ಸಾಹಸು ಬೇಡ, ನಾವು ಹೆಂಗೋ ಕಾಲ ಕಳಿಬೇಕು. ನೀನು ಚೂಡಿದಾರ ಇಟ್ಕೊಂಡು ಹಿಂಗೆಲ್ಲ ಸೋಕಿ ಮಾಡ್ಕೊಂಡು ನೀನು ತಿರುಗಿದ್ರೆ ನಮ್ಗೆ ನಾಚಿಕಾಕಿಲ್ವ ನಮಗೆ? ಆಗಿಂದೆಲ್ಲ ಹೆಂಗಿದೆ, ಈಗ ಹೆಂಗೆ ಆಡ್ತಿದ್ದೀನಿ ನೀನು ಚಂದವಾ ನೋಡಿದವ್ರು ಏನನ್ನಕ್ಕಿಲ್ಲ. ಓ ನೀನು ಸರಿ ಬಿಡು, ಮುಂದ್ಗಡೆ ಚಂದ ಅಂತಾರೆ, ಹಿಂದ್ಗಡೆ ಹೆಂಗೆ ಹೋಗಿತಾರೆ ಅಂತ ನಿನ್ಗೇನು ಗೊತ್ತು? ನಮ್ಮ ಕಿವಿಯರ ನಾವು ಕೇಳಿರೋದಕ್ಕೆ ನಮಗೆ ಬೇಜಾರಾಗೋದು. ನಮ್ಮ ಅವ್ವನ ನಮ್ಗೆ ಹೆಚ್ಚುತ್ತಾನೆ, ನಮ್ಮ ಅವ್ವನ ಮಾತಾಡ್ದಾಗ ನಮ್ಗೆ ಹೆಂಗೆ ಅನ್ಸಕ್ಕಿಲ್ಲ. ಚೆನ್ನಾಗ ಹೇಳಿದ್ಲು, ಏನೇನೋ ಮಾತಾಡ್ಕೊತಿರೋದು ಜಯಕ್ಕವ್ರೆಲ್ಲ ಗೊತ್ತಾ? ಆಮೇಲೆ ಅವಳು ಹೋಗಿ ಕೇಳ್ಗಿರ್ಬಿಟ್ಟೆ ನೀನು. ಆ ನಾ ಸಾವಂತಿ ಅಜ್ಜಯ್ಯ ಮುಂಡೆ ಅಕ್ಕೆ ಮಾತಾಡಕ್ಕಿಲ್ಲ ಕಣೆ ಮಗ ನನ್ ಕುಟೆ ಲೋಪರ್ ಮುಂಡೆ ಕರ್ಬುಲಿ ಮುಂಡೆ ಹುಟ್ಟು ಕರ್ಬುಲಿ ಮನೆ ತಕೊಂಡ್ ಮೇಲೆ ಎಲ್ಲ ಬಂದು ನೋಡ್ಕೊ ಬಂದಾರೆ. ಅಯ್ಯೋ ಎಷ್ಟು ಚೆನ್ನಾಗಿರೋ ತಂದಿದ್ಯಾಕ ಮನೆ, ಎಷ್ಟು ಚೆನ್ನಾಗಿರೋ ತಂದಿದ್ಯಾಕ ಅನ್ಕೊಂಡು ಎಲ್ಲ ಅಷ್ಟು ಖುಷಿ ಪಟ್ರು. ಅವಳು ಮಾತ್ರ ಮಗ, ಅವಳು ಹೇಗಿತ್ತಾಗ ಬೆಂಕಿ ಒಂದು ದಿವಸ ಅವಳು ಖುಷಿ ಪಡ್ನಿವಲ್ಲೇ, ಎಂತ ಕರ್ಬುಲ್ ಮುಂಡೆ ಇರಬೇಕು ನೋಡು. ಚೆನ್ನಾಗಿ ಕರಿ ಹೇಳ್ಕೊ ಹೇಳೋಳಲ್ಲ ಹೆಂಗೆ ಏನಂದ್ಲತ್ತೆ ಏನಾರ ಅಂದ್ಲಿ ಕೇಳ್ಗಿರ್ಬೇಡ ನೀನು ಒಟ್ಟಿಗೆ. ಇವೆಲ್ಲ ನಮಗೂ ಹಿಡಿಯಕ್ಕಿಲ್ಲ, ಅಮ್ಮ ಹೇಳೋದೇನು ನಮಗೂ ಹಿಡಿಯಕ್ಕಿಲ್ಲ ನಮಗೆ, ನಿಜವಾಗ್ಲೂ ನಮಗೂ ಹಿಡಿಯಕ್ಕಿಲ್ಲ ನಿನ್ನ ಆಟಗಳು. ಬಿಡವೇ ಆಯ್ತು ಬಿಡು. ನೋಡ್ನೆ, ಏನೋ ನಾಲ್ಕರಂತೆ ಕರಿಬೇಕಾಗಿತ್ತು ಕರ್ದೀವ್ನಿ. ಬರೋದು ಬಿಡೋದು ನಿಮ್ಮಿಷ್ಟ, ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು, ನಾವೇನು ಮಾಡೋಕ್ಕಾಗಿಲ್ಲ ಸರಿಯಾ? ನೋಡ್ನೆ, ಏನೋ ಈಗ ಒಳಗೆ ಅವ್ರ ಮನೆ ಜನವೇ ಸರಿಯಿಲ್ಲ, ಇವ ಮುಂಗೆ ಎಲೆಕ್ಷನ್ ಬೇಕಂತಾರೆ ಅಂದ್ಬಿಟ್ಟು ಕರೆಯಕ್ಕೆ ಬಂದೀವ್ನಿ. ಗೆಲ್ಲದಂತೂ ನಿಶ್ಚಯ, ಅದನ್ನ ಯಾರಿಂದನೂ ಬದಲಾಯಿಸೋಕ್ಕಾಗಿಲ್ಲ. ನಮ್ಮವ್ವ ಗೆಲ್ಲಿ ಚೆನ್ನಾಗಿ ಓಡಾಡ್ಕೊ ಮಾಡುಮ ಅಂತ ಮನ್ಸಿತ್ತ ಬಾ, ಇಲ್ವಾ ನಿನ್ನನೇ ಬರ್ಬಿಟ್ಟಿದ್ದು. ನಾನುವೇ ಇಷ್ಟು ವರ್ಷ ಕಂಟವೆ ನಿನ್ನ ಭಾಳ ನೋಡಿ ಸಾಕಾಗಿವ್ನಿ ನಾನು, ನಿನಗೋಸ್ಕರ ನನ್ನ ಜೀವ ತೇದೀನಿ. ಈಗೇನೋ ನಾಲ್ಕು ಜನ ಸೇವೆ ಮಾಡಬೇಕು ಅಂತ ಅನ್ಸದೆ ಸಾಯಂಕಾಲದಲ್ಲಿ ನಾನು ಮಾಡ್ಕೊಂಡಿರ್ತೀನಿ ನಾನು. ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು, ಬರೋದು ಬಿಡೋದು ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು, ಹೇಳೋದು ಹೇಳಿವ್ನಿ. ಇನ್ನು ನಾನು ಏನು ಮಾಡೋಕ್ಕಾಗಿಲ್ಲ. ಎಲ್ಲವ ಕಳಕ ನಿನ್ನ ಮಗಳು ಕರ್ಕ ಬಾ, ಅದಕ್ಕೆ ಅಲ್ಲಿ ಬಾಡಿಗೆ ಮನೆ ಎಸಿದಿ ಹಂಗೆ ಹಿಂಗೆ ಅಂತ ಅಂದರು. ನನಗೂ ಮನ್ಸು ನೋಯ್ತು, ಅದಕ್ಕೆ ಕರೆಯಕ್ಕೆ ಬಂದೀವ್ನಿ. ಬರೋದು ಬಿಡೋದು ಏನು ಬೇಕು ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು ಕಣವ, ಇನ್ನು ನೀನು ಏನು ಹೇಳಕ್ಕಿಲ್ಲ, ಹೋಯ್ತೀನಿ. ಇಷ್ಟೇ ನಾನು ಇಷ್ಟು ಹೇಳ್ಬೇಕಾಗಿತ್ತು, ಅದಕ್ಕೆ ಬಂದೆ. ಬರೋದು ಬಿಡೋದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಬರೋಕಿಲ್ಲ ನನ್ಕ ಹೋಗು, ನಾನು ನನ್ನ ಪಾಡ ನಾನು ಅನ್ಬೋಸ್ಕೊಂಡು ಇರ್ತೀನಿ ನಾನು. ದಯವಿಟ್ಟು ನೀನು ನಿನ್ನ ಪಾಡ ನೀ ಇದ್ಬಿಡು. ಸರಿ ಬಿಡು, ಆಯಿತು, ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು, ನಾನು ಏನು ಮಾಡೋಕ್ಕಾಗಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.